ನಮಸ್ತೆ ಎಲ್ಲ ಪ್ರಿಯ ವೀಕ್ಷಕರಿಗೂ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಜೀವನದಲ್ಲಿ ನೆಮ್ಮದಿ ಅಂದರೆ ಏನು, ಯಾವ ರೀತಿ ನಮ್ಮ ಜೀವನದಲ್ಲಿ ನೆಮ್ಮದಿ ಇರಬೇಕು, ಯಾವ ರೀತಿ ನಾವು ನೆಮ್ಮದಿಯನ್ನು ಅಳವಡಿಸ್ಕೊಂಡು ಹೋಗಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಒಂದು ಚಿಕ್ಕ ಕಥೆಯ ಮುಖಾಂತರ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ವಿಡಿಯೋನ ಮೊದಲಿಗೆ ಬಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ. ಒಂದು ನದಿ ಇರತ್ತೆ ಅಂತೆ. ಆ ನದಿಯ ದಡದಲ್ಲಿ ಒಂದು ಮರ ಇರತ್ತೆ. ಆ ಮರದಲ್ಲಿ ಒಂದು ಕೋತಿ ಇರತ್ತೆ. ಆ ಕೋತಿಗೆ ಆ ನದಿಯೊಳಗೆ ಈಜಾಡಬೇಕಂತ ತುಂಬ ಆಸೆ ಇರುತ್ತೆ. ಆ ಕೋತಿ ಏನು ಮಾಡುತ್ತೆ, ನದಿಯ ದಡದಲ್ಲಿನೇ ಈಜಾಡ್ತಾ ಈಜಾಡ್ತಾ ದಿನಾಲೂ ಈಜಾಡೋದು, ಅಲ್ಲೇ ಆಡೋದು, ಆಮೇಲೆ ಮರ ಹತ್ತಿರೋದು, ಈ ಥರ ಮಾಡ್ತಾ ಇರತ್ತೆ. ಒಂದಿನ ಏನಾಗತ್ತೆ ಅಂತ ಅಂದರೆ, ಆ ಕೋತಿ ಏನು ಮಾಡುತ್ತೆ, ಈಜಾಡ್ತಾ ಈಜಾಡ್ತಾ ನದಿಯ ದಡದಿಂದ ನದಿಯ ಮಧ್ಯದೆಡೆಗೆ ಹೋಗ್ಬಿಡುತ್ತೆ. ಆ ಮಧ್ಯದಲ್ಲಿ ಈಜಾಡ್ತಾ ಈಜಾಡ್ತಾ ಅದಕ್ಕೆ ಸುಸ್ತಾಗತ್ತೆ. ಸುಸ್ತಾದ ಮೇಲೆ ಅದು ಮರದ ಕಡೆಗೆ ಮರಳಿ ಹೋಗಬೇಕು ಅಂತ ಹಿಂದೆ ತಿರುಗಿ ನೋಡಿದಾಗ ಆ ಕೋತಿಯಿಂದ ಮರ ತುಂಬಾ ದೂರ ಆಗಿಬಿಡತ್ತೆ. ಆಗ ಆ ಕೋತಿ ಭಯಗೊಂಡು ನಾನು ನನ್ನ ಮರಕ್ಕೆ ಹೋಗಬೇಕು ಅಂತ ತಿಳ್ಕೊಂಡು ಆಗ ಅದು ಮರಳಿ ಹೋಗುವಾಗ ನೀರಿನ ಸುಳಿಯೊಂದು ಬಂದು ಆ ಕೋತಿಯನ್ನು ಮುಳುಗಿಸ್ಬಿಡತ್ತೆ ಅಂತೆ. ಅದು ಕೋತಿನ ಸಾಯುತ್ತೆ. ನಮ್ಮ ಜೀವನದಲ್ಲಿ ಕೂಡ ಹೀಗೆ, ನಾವು ಕೋತಿ ಅಂದರೆ ನಾವುಗಳಿದ್ದಂತೆ, ಆ ನದಿ ಅನ್ನೋದು ಸಂಪತ್ತು ಇದ್ದ ಹಾಗೆ, ಆ ಮರ ಅನ್ನೋದು ನಮ್ಮ ಜೀವನದ ನೆಮ್ಮದಿ ಇದ್ದಂತೆ. ನಮ್ಮ ಜೀವನದಲ್ಲಿ ನಾವು ಯಾಕೆ ದುಡಿತೀವಿ ಹೇಳಿ? ನಮ್ಮ ಜೀವನದಲ್ಲಿ ನಾವು ನೆಮ್ಮದಿಯಿಂದ ಊಟ ಮಾಡಬೇಕು, ನೆಮ್ಮದಿಯಿಂದ ಕಣ್ತುಂಬ ನಿದ್ದೆ ಮಾಡಿದ್ರೆ ತಾನೇ ನಮ್ಮ ಜೀವನದಲ್ಲಿ ನೆಮ್ಮದಿ ಇರೋದು. ಅದಕ್ಕೆ ನಾವು ದುಡಿತಾ ದುಡಿತಾ, ಈ ಶ್ರೀಮಂತ ವ್ಯಕ್ತಿನ ನೀವು ನೋಡ್ತೀರ ಕೆಲವೊಬ್ಬರನ್ನ, ಅವರು ದುಡಿತಾರೆ ದುಡಿತಾರೆ, ಬರೀ ದುಡಿಯೋದು ಬಿಸ್ನೆಸ್ಸಲ್ಲೇ ಇರ್ತಾರೆ. ಊಟ ಮಾಡಬೇಕಂದ್ರು ಗಬ ಗಬನೇ ಊಟ ಮಾಡೋದು, ಕಣ್ ತುಂಬ ಸರಿಯಾಗಿ ನಿದ್ದೆ ಮಾಡಲ್ಲ. ಅದು ಜೀವನದಲ್ಲಿ ನೆಮ್ಮದಿ ಅಲ್ಲ. ನಮ್ಮಲ್ಲಿ ಜೀವನದಲ್ಲಿ ನಮ್ಮ ಸರಿಯಾಗಿ ಕಣ್ತುಂಬ ನಿದ್ದೆ, ಸರಿಯಾಗಿ ನೆಮ್ಮದಿಯಿಂದ ಊಟ ಮಾಡುವಷ್ಟು ನಮ್ಮ ಹತ್ರ ನಾವು ದುಡಿದರೆ ಸಾಕಲ್ವ ಜೀವನದಲ್ಲಿ. ಇನ್ನು ಕೆಲವೊಂದು ನಾವು ದುಡಿತಾ ದುಡಿತಾ ಕೆಲವೊಬ್ರು ಏನು ಮಾಡ್ತಾರೆ, ನಾವೀಗ ದುಡಿತಾ ದುಡಿತಾ ಹೋಗ್ತೀವಿ, ಸಂಪತ್ತನ್ನು ಗಳಿಸ್ತೀವಿ. ಗಳಿಸ್ತಾ ಗಳಿಸ್ತಾ ಹೋದ್ಮೇಲೆ ನಮ್ಗೆ ಸಾಕಾಗತ್ತೆ, ನಮ್ಮ ನೆಮ್ಮದಿ ಇರಬೇಕು, ನಮ್ಮ ಜೀವನದಲ್ಲಿ ನೆಮ್ಮದಿ ಬೇಕು ಅಂದಾಗ ನಾವು ಹಿಂತಿರುಗಿ ನೋಡಿದಾಗ ಆಗ ನಮ್ಮ ಆಯಸ್ಸು ಮುಗಿದು ಬಿಟ್ಟಿರುತ್ತೆ. ಆಗ ನಮ್ಮಲ್ಲಿ ನೆಮ್ಮದಿ ಸಿಗೋದಿಲ್ಲ. ಅದಕ್ಕೆ ನೀವು ಕೂಡ ನೆಮ್ಮದಿಯಿಂದ ಹೇಗಿರಬೇಕು ಅಂತ ತಿಳ್ಕೊಂಡು ನೀವು ಕೂಡ ನೆಮ್ಮದಿಯಿಂದ ಇರಿ. ಅದಕ್ಕೆ ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿತ್ತಂದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.